ಸ್ನೇಹಿತರೆ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಓಕೆ ಮಾಡಿ. ಈಗ ನೀವು ನೋಡ್ತಾ ಇರೋ ಗಿಡ ಚಕ್ಕೆ ಗಿಡ ಅಂದ್ಬಿಟ್ಟು, ಅಂದರೆ ದಾಲ್ಚಿನ್ನಿ ಅಂತ ಕರೀತಾರೆ. ದಾಲ್ಚಿನ್ನಿ ಚಕ್ಕೆ ಬರುತ್ತಲ್ಲ, ಅದ್ರದ್ದು ಗಿಡ ಇದು. ಇದನ್ನು ತುಂಬ ಈಸಿಯಾಗಿ ಬೆಳಿಬೋದು. ಇದಕ್ಕೇನು ಬೇರೆ ಗಿಡಗಳ ಥರ ಕಷ್ಟಪಟ್ಟು ಕಳೆ ತೆಗಿಬೇಕು ಅಥವಾ ಬೇರೆ ಬೇರೆದು ಔಷಧಿ ಹೊಡಿಬೇಕು, ಈ ಥರದ್ದು ಯಾವುದೂ ಇಲ್ಲ ಸಮಸ್ಯೆ. ನೀವು ಆರಾಮಾಗೆ ಒಂದೆರಡು ಅಡಿ ಎರಡು ಅಡಿ ಗುಂಡಿ ತೋಡಿ ಅದಕ್ಕೆ ಸ್ವಲ್ಪ ಗರಿಗಳೆಲ್ಲ ಹಾಕ್ಬಿಟ್ಟು ಇದನ್ನು ಭೂಮಿ ಲೆವೆಲ್ಗೆ ಹಾಕ್ಬಿಟ್ರೆ, ಗಿಡನ ಭೂಮಿ ಲೆವೆಲ್ಗೆ ಹಾಕಬೇಕು ಯಾವುದೇ ಕಾರಣಕ್ಕೂ ಅದರಿಂದ ಕೆಳಗೆ ಮಾಡಬಾರ್ದು. ಭೂಮಿ ಲೆವೆಲ್ಗೆ ಹಾಕಿಬಿಟ್ರೆ ಆರಾಮಾಗಿ ನಿಮಗೆ ಬರ್ತಾ ಹೋಗುತ್ತೆ. ಬರೀ ನೀರೊಂದು ಕೊಟ್ಕೊಂಡ್ರೆ ಸಾಕು. ನೋಡಿ, ಇದು ನಾಲ್ಕು ವರ್ಷದ ಗಿಡ, ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಮತ್ತು ಇದು ಒಂದು ಗಿಡದಲ್ಲಿ ನಿಮಗೆ ಪ್ರತಿ ಒಂದರಿಂದಲೂ ನಿಮ್ಗೆ ಇನ್ಕಮ್ ಬರ್ತಾ ಹೋಗುತ್ತೆ. ನೀವೇನಾದರೂ ಕಮರ್ಷಿಯಲಾಗಿ ಮಾಡ್ತೀನಿ ಅಂದ್ರೂ ಈ ಗಿಡಗಳ್ನ ಮಾಡ್ಕೋಬೋದು. ತುಂಬ ಜನ ಕಮರ್ಷಿಯಲಾಗಿ ಮಾಡಿದ್ದಾರೆ. ಈಗ ಆಲ್ರೆಡಿ ಅದರಿಂದ ಅವರು ಉತ್ತಮ ಆದಾಯನೂ ತಗೋತಾ ಇದ್ದಾರೆ. ನೋಡಿ, ಇದು ಏನಂದರೆ ಈ ಮೊಗ್ಗು ಕಾಣ್ತಾ ಇದ್ದಾವಲ್ಲ, ಈ ಮೊಗ್ಗಿಂದಲೂ ದುಡ್ಡಿದೆ, ಮತ್ತು ಎಲೆಯಿಂದನೂ ದುಡ್ಡಿದೆ, ಮತ್ತು ಇದ್ರದ್ದು ತೊಗಟೆ ಅಂತ ಏನು ಹೇಳ್ತೀವಿ ಅದು ಚಕ್ಕೆ ಅಂತಾರೆ, ಅದರಿಂದಲೂ ದುಡ್ಡಿದೆ. ನೋಡಿ, ಇದು ಮೊಗ್ಗು ಯಾವ ಪ್ರಮಾಣದಲ್ಲಿದೆ ಅಂದರೆ ಇದನ್ನೆಲ್ಲ ಬಿಡಿಸಿ ನಾವು ನಾವು ಮಾರಾಟ ಮಾಡಿದರೆ ಸುಮಾರು ಒಂದು ಕೆ ಜಿ ಮೊಗ್ಗಿಗೆ ಏನಿಲ್ಲ ಅಂದರೂ ಇವತ್ತಿನ ರೇಟ್ ಪ್ರಕಾರ ಎಂಟುನೂರಿಂದ ಸಾವಿರ, ಏಳ್ನೂರಿಂದ ಒಂದು ಸಾವಿರ ರೂಪಾಯಿ ಒಳಗೆ ಇದು ಒಂದು ಕೆ ಜಿ ಹೋಗುತ್ತೆ ಮೊಗ್ಗು. ಅಂದರೆ ಮಾರ್ಕೆಟಿಂಗ್ ತಿಳ್ಕೊಂಡಿರ್ಬೇಕು ರೈತರು. ನೀವು ಯಾವ ಬೆಳೆನಾರ ಬೆಳಿಬೋದು, ಬಟ್ ಮಾರ್ಕೆಟಿಂಗ್ ಚೆನ್ನಾಗಿರ್ಬೇಕು. ಮಾರ್ಕೆಟಿಂಗ್ ಚೆನ್ನಾಗಿತ್ತು ಅಂತಂದರೆ ರೈತಂಗೆ ಎಲ್ಲದರಲ್ಲೂ ಆದಾಯನೇ. ಬಟ್ ಮಾರ್ಕೆಟಿಂಗ್ ಇಲ್ಲ ಅಂದರೆ ನಾವು ಯಾವ ಥರದ ಬೆಳೆ ಬೆಳೆದ್ರೂ ಅದು ರೈತಂಗೆ ನಷ್ಟನೇ ಆಗ್ತಾ ಹೋಗ್ತದೆ. ನೋಡಿ, ಇದು ಏನಿಲ್ಲ, ಗಿಡದಿಂದ ಗಿಡಕ್ಕೆ ಒಂದು ಎಂಟರಿಂದ ಒಂಬತ್ತು ಅಡಿ ಕೊಟ್ಟರೆ ಸಾಕು ಅಂತರನ. ಮತ್ತು ಇದರಲ್ಲಿ ಔಷಧಿ ಗುಣಗಳು ಇದ್ದಾವೆ ಅಂತ ಹೇಳ್ತಾರೆ ಕೆಲವಷ್ಟು ಜನ. ಈ ಆಯುರ್ವೇದದಲ್ಲಿ ಔಷಧಿ ಗುಣಗಳಿಗೆ ಬಳಕೆ ಆಗುತ್ತೆ ಅಂತ ಹೇಳ್ತಾರೆ. ಇದು ನೀವು ಎಲೆ ತಗೊಂಡ್ರೆ ಪಲಾವ್ಗೆ ಹಾಕ್ಬೋದು, ಆಯಿತಾ. ಮೊಗ್ಗನ್ನ ನಮಗೆ ಇತರೆ ಸಾಂಬಾರು ಪದಾರ್ಥಕ್ಕೆ ಯೂಸ್ ಆಗುತ್ತೆ. ಮತ್ತು ಚಕ್ಕೆ ತೊಗೊಂಡ್ರೆ ಅದು ದಿನನಿತ್ಯ ನಾವು ಮನೇಲಿ ಏನು ಬಳಸ್ತೀವಿ ಅದಕ್ಕೆ ಚಕ್ಕೆ ತುಂಬ ಅಗತ್ಯ ಇದ್ದೇ ಇದೆ. ಆ ಚಕ್ಕೆನ ನೋಡಿ ಇದರಲ್ಲಿ ತಗೊಳ್ಳೋದು.
ಇದು ದಾಲ್ಚಿನ್ನಿ ಮಗ್ಗು ಅಂತಾರೆ ಇದು ಮಗ್ಗನ್ನ. ಇದು ಅದೇ ನಾನು ಹೇಳ್ದಂಗೆ ಎಂಟುನೂರು ಏಳ್ನೂರಿಂದ ಸಾವಿರ ರೂಪಾಯಿ ಒಳಗಡೆ ಇದು ಹೋಗ್ತದೆ. ಆಯಾ ಪ್ರಾಂತ್ಯಕ್ಕೆ ತಕ್ಕಂತೆ ಮಾರ್ಕೆಟ್ ಇದೆ. ಬೇರೆ ಕಡೆ ಜಾಸ್ತಿ ಇರ್ಬೋದು ಅಥವಾ ಇನ್ನು ಬೇರೆ ಕಡೆ ಸ್ವಲ್ಪ ಕಮ್ಮಿ ಇರ್ಬೋದು. ಒಟ್ಟಾರೆ ಅಷ್ಟು. ಇದನ್ನು ಏನಂದರೆ ಸ್ನೇಹಿತರೆ, ಅರಣ್ಯ ಕೃಷಿಯಾಗಿ ಕೂಡ ಮಾಡ್ಬೋದು. ಅರಣ್ಯ ಕೃಷಿ ಅಂತಂದರೆ ನೀವು ಈಸಿಯಾಗೆ ಬರೋಂಥ ಒಂದು ಗಿಡ ಇದು. ಕೆಲವು ಕಡೆ ಏನೋ ಗೊತ್ತಿಲ್ಲ ನನಗೆ, ಬಟ್ ನಮ್ಮ ಏರಿಯಾ ಏನಿದೆ ಇದರಲ್ಲಿ ನಾವು ಇದು ನಾನೇ ಇದಕ್ಕೆ ಇದಕ್ಕೇನೋ ಒಂದು ಗೊಬ್ಬರ ಅಥವಾ ಔಷಧಿ ಇದನ್ನೇನೂ ಹಾಕಿಲ್ಲ. ಬಟ್ ಈ ಗಿಡ ಬಂದಂಗೆ ಬೇರೆ ಯಾವ ಇದರಷ್ಟು ಚೆನ್ನಾಗಿ ಬಂದಿಲ್ಲ. ನೋಡಿ ಕಾಣ್ತಾ ಇದೆ, ಹೆಚ್ಚು ಕಮ್ಮಿ ಒಂದು ಹತ್ತಡಿ ಹೈಟ್ ಇದೆ, ಹತ್ತಡಿ ಹೈಟ್ ಇದೆ ಇದು. ಇದರಲ್ಲಿ ಚಕ್ಕೆ ಈಗ ಆಲ್ರೆಡಿ ತೆಗಿಬೋದು. ಈಗ ನಾನು ಇನ್ನೊಂದು ಸ್ವಲ್ಪ ದಿವಸ ಹೋಗಲಿ ಅಂತ ಕಾಯ್ತಾ ಇದ್ದೀನಿ. ಈಗ ಆಲ್ ಈಗ ತಕ್ಕೋಬೋದು ಚಕ್ಕೆನ, ಬೇಕಂದರೆ ನಮ್ಮ ಮನೆ ಯೂಸ್ಗೆ ಎಷ್ಟು ಬೇಕೋ ಅಷ್ಟು ತಕ್ಕೋಬೋದು. ನೋಡಿ ಈ ಥರ ಮೊಗ್ಗು ತುಂಬ ಬಂದಿದ್ದಾವೆ. ಮತ್ತು ಗಿಡನೂ ಒಡಿತಾ ಹೋಗ್ತಾ ಇರ್ತದೆ, ಇದು ಚೆನ್ನಾಗಿ ಚಿಗುರ್ತಾ ಚಿಗುರ್ತಾ ಹೋಗ್ತಾ ಇರುತ್ತೆ. ನೋಡಿ ಈ ಥರ ಇದೆ. ಇದು ಪ್ರತಿ ರೈತರುಗಳು ಕೂಡ ಮಾಡ್ಬೋದು. ಇದು ಕೆಲವೊಂದಷ್ಟು ಜನ ಹೇಳ್ ಇಲ್ಲಿ ಗುಬ್ಬಿ ಹತ್ರ ಕೆಲವೊಬ್ಬರು ಮಾಡಿದ್ದಾರೆ, ತುಂಬ ಕಮರ್ಷಿಯಲಾಗೆ ಮಾಡಿದ್ದಾರೆ ಅವರು. ಒಂದು ಆರುನೂರು ಗಿಡನೇನೋ ಹಾಕಿದಾರಂತೆ. ಅವ್ರದ್ದು ವಿಡಿಯೋ ನೋಡ್ತಾ ಇದ್ದೆ ನಾನು. ನೋಡಿ ರೈತರುಗಳು ತಮ್ಮ ತಮ್ಮ ಒಳಗೆಲ್ಲೂ ಬೀಳೊಳಗೆ ಹಾಕೋಕ್ಕಾಗಲಿಲ್ಲ ಅಂದರೆ ಬಾರ್ಡರು ಬಾರ್ಡ್ರ್ ಏನಿದೆ ನಿಮ್ಮ ಜಮೀನು ಸುತ್ತಲೂ ಅಲ್ಲೂ ಒಂದೊಂದು ಗಿಡ ಹಾಕ್ಕೋಬೋದು. ನಾವು ಮಾರಾಟಕ್ಕಾಗಲಿಲ್ಲ ಅಂದರೂ ಮನೆ ಪರ್ಪಸ್ಗಾದರೂ ಇದನ್ನು ಮಾಡ್ಕೋಬೋದು. ನೋಡಿ ಈ ಥರ ಇದರಲ್ಲಿ ಆರಾಮಾಗಿ ನಾವು ಚಕ್ಕೆ ತೆಗಿಬೋದು ಇದರಲ್ಲಿ. ನೋಡಿ ಈ ಥರ ಇದೆ. ಇದು ನಮ್ಮದು ಒಂದೊಂದು ಮರ ಇದ್ದರೆ ಸಾಕು, ಒಂದು ವರ್ಷಕ್ಕೆ ನಮ್ಮ ಒಂದು ಮನೆಗಲ್ಲ ಎರಡು ಮೂರು ಮನೆಗೆ ಬೇಕಾದಷ್ಟು ಚಕ್ಕೆ ನಮಗೆ ಸಿಗ್ತಾ ಹೋಗುತ್ತೆ. ಈ ಥರ ನಾವು ಬೆಳೆದಿರೋದನ್ನ ನಾವೇ ತಿಂದರೆ ಖುಷಿ ಅಲ್ವಾ ಸ್ನೇಹಿತರೆ?